ನೀನಾಗಿಯೇ ಎಲ್ಲವನ್ನೂ ಹೇಳುವುದಕ್ಕೆ ಇಷ್ಟು ದಿನ ಅವಕಾಶ ನೀಡಿದ್ದೆ. ಆದರೆ ನಿನ್ನಿಂದ ಯಾವ ಉತ್ತರವೂ ಬಂದಿಲ್ಲ. ಹೀಗೆ ಮುಂದುವರೆದರೆ ಮುಂದೆ ನಮ್ಮ ಶೈಲಿಯಲ್ಲಿ ಉತ್ತರವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ನಾನು ಧರ್ಮ ಕರ್ಮಗಳನ್ನು ನೋಡುತ್ತಿದ್ದೇನೆ, ಪಾಪ ಪುಣ್ಯಗಳನ್ನು ಲೆಕ್ಕಾಚಾರ ಹಾಕುತ್ತಿದ್ದೇನೆ. ನಾನು ಸುಮ್ಮನೆ ಇದ್ದರೂ ಇವರು ಸುಮ್ಮನೆ ಇರುವುದಿಲ್ಲ.
ನಮ್ಮ ಸಾಮ್ರಾಜ್ಯವನ್ನು ಯಾರು ಹುಡುಕಿಕೊಂಡು ಬರುವುದಿಲ್ಲ, ಬಂದವರನ್ನು ಬಿಟ್ಟಿದ್ದೂ ಇಲ್ಲ.
ಇಲ್ಲಿಯವರೆಗೂ ಬಂದು ಬದುಕಿ ಹೋಗಿರುವವರು ಇಲ್ಲವೇ ಇಲ್ಲ. ನನಗೆ ಹಿಂಸೆ ಬೇಡ, ಆದರೆ ಅನಿವಾರ್ಯತೆ ಎಂಬುದು ಸೃಷ್ಟಿಯಾದರೆ ಎಂತಹ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ನಾನು ಹಿಂಜರಿಯುವುದಿಲ್ಲ. ನನ್ನ ತಂದೆ ತಾಯಿಯರು ಮದುವೆಯಾಗಿರುವ ಪವಿತ್ರವಾದ ಸ್ಥಳವಿದು. ಇದನ್ನು ಕಾಪಾಡಲು ಏನು ಬೇಕಾದರೂ ಮಾಡುತ್ತೇನೆ. ಎಚ್ಚರವಿರಲಿ.
ಇಷ್ಟೆಲ್ಲ ಮಾತೇಕೆ? ಹಾಗಿದ್ರೆ ನನ್ನನ್ನು ಕೊಂದುಬಿಡಿ.
ಹಾ, ಇದು ಚೆನ್ನಾಗಿದೆ. ನೀನೇ ಅನುಮತಿ ಕೊಟ್ಟು ಒಳ್ಳೆಯ ಕೆಲಸ ಮಾಡಿದೆ. ನಿನ್ನಂತ ಅಹಂಕಾರಿಗೆ ಸಾಯುವುದೇ ಸರಿಯಾದ ಶಿಕ್ಷೆ. ನೋಡು, ಮಹಾರಾಣಿಗೆ ತಾಳ್ಮೆ ಚೆನ್ನಾಗಿದೆ, ಆದ್ರೆ ನನಗಿಲ್ಲ.
ತಾಳ್ಮೆ ಕೆಟ್ಟರೆ ನಮಗಿರುವ ಜಾಗ ಒಂದೇ, ಕೂಪ.
ನಾಳೆಯೇ ಅಲ್ಲಿಗೆ ತಳ್ಳೋಣ. ಆಗ ಈ ದರ್ಪ ಬೇಡ ಅಂದ್ರೂ ಹೊರಟೋಗುತ್ತೆ, ಎಲ್ಲ ಮುಗಿದೋಗುತ್ತೆ.
ಅದೇನೋ ನಿಜ. ನೀನು ಯಾರು, ಏನು, ಇಲ್ಲಿ ಏಕೆ ಬಂದೆ ಇಂಥ ಯಾವ ಪ್ರಶ್ನೆಗಳೂ ಉಳಿಯುವುದಿಲ್ಲ. ಮಾನಸಿಕವಾಗಿ ಎಲ್ಲವುದಕ್ಕೂ ತಯಾರಾಗಿರಿ. ಇನ್ನೂ ಒಂದು ದಿನ ಸಮಯವಿದೆ. ಅಷ್ಟರಲ್ಲಿ ಏನಾದರೂ ಹೇಳಬೇಕು ಎಂದೆನಿಸಿದರೆ ಹೇಳಬಹುದು. ಶುಭರಾತ್ರಿ.